ನನ್ನ ಜೊತೆ ಮಾತಾಡಮ್ಮ ಅಂದ್ರೆ ಯಾರು ಬರೋದೇ ಇಲ್ಲ ನೋಡ. ಹ್ಞೂ, ಹೆಂಗುಸ್ರಿ ಏನು ಕಲ್ತವ್ರು ಏನು, ಆ, ಇರು ವಯಸ್ಸಾದವ್ರ ಜೊತೆಗೆ ಮಾತಾಡ್ಬೇಕು ಬಿಡ್ಬೇಕು ಅನ್ನೋದು ಈಟು ಇಲ್ವಲ್ಲ.
ಇದ್ಯಾಕಾಗಿ ಕಿಡ್ದು ಇಲ್ಲಿ ನಿಂತೈತಿ? ಹಾ, ಕುಡಿಯಕ್ಕೆ ಹೋಗು ಹೊಂಟಿದ್ರು ನೆಮ್ಮದಿ ಕೊಡಕಿಲ್ಲ ಇದು. ಹಾ, ಹೋಗಕ್ಕಾರ ನಿಂತೈತಿ ಇಲ್ಲಿ ಬಾಗ್ಲಾಗ. ಒಂದ್ ಬಾಳೆಹಣ್ಣು ಕೊಟ್ಟು ಹೋಗುಮಂತ. ಅಯ್ಯೋ, ಹೆಂಗ್ ನೋಡ್ತೈತಿ ನೋಡು, ಒಳ ತಿನ್ಕೊಳ್ಳೋರಂಗ. ಅಯ್ಯೋ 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 ಭಗವಂತ.
ಏನೇ ಲಕ್ಷ್ಮಿ, ನನ್ನ ನೋಡಿ ಹಿಂಗ ಗಾಬರಿ ಆಗ್ಬಿಟ್ಟೆ. ನಾನೇನೇ ಮಾಡ್ದೆ ನಿನಗೆ? ಎಲ್ಲ ಒಂಟಿರೋಂಗಿದೆ, ಕುಡಿಯಕ್ಕೆ ಹೋಗಿ ಬಂದೇನಾ? ಹ್ಞೂ, ಪ್ರಸಾದ ತತ್ತ ಇಲ್ಲಿ ಒಂಚೂರು ಬಾಳೆಹಣ್ಣೋ ಇಲ್ಲಾಂದ್ರೆ ತೆಂಗಿನಕಾಯೋ ಏನಾರು ಕೊಟ್ಟು ಹೋಗು. ಹಾಂ, ಒಂಚೂರು ತಿನ್ಕೊಂಡು ಕುತ್ಕೊಂತೀನಿ, ಒಬ್ಬಾಕಿನೇ ನಿಂತೀನಿ, ಯಾರು ಇಲ್ಲ. ನಿಮ್ಮ ಮತ್ತೆ ಬರಲಿಲ್ಲ ಏನೋ ಊಸ್ಬರಿ.
ನಂಗ ನೀನ್ ನೋಡ್ ಗಾಬರಿ ಆಗ್ಲಿಲ್ವೇ ಕಿಡ್ದುಲಿ? ಹಾ, ನಮ್ಮ ಅತ್ತೆನ್ ಕೇಳ್ತೀಯಲ್ಲ ಬಾಳೆಹಣ್ಣು, ನೀನು ಕುಡ್ದಂಗ ಹೋಗ್ತೀನಿ ಏನ? ತಗ ಒಂದ್ ಬಾಳೆಹಣ್ಣು. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಎರಡು ದಿನ ಆಗಿತ್ತ ಬಾಳೆಹಣ್ಣು ಕಂಡು ಅನ್ನೋಂಗ್ರಂಗ ಆಡ್ತಾಳ. ಇವ್ರ ಹೊಲ್ದಾಗಿ ಏಟ್ ಬಾಳೆಹಣ್ಣವ ಒಂದ್ ದಿನಕ್ಕೂ ತಗೊಂಬಂದ್ ಕೊಡೋಕಿಲ್ಲ, ಅಡೆ ಹಾಕ್ತಾಳ. ಹ್ಞೂ, ಹಣ್ಣು ಮಾಡ್ತಾಳ. ಒಂದ್ ದಿನಕ್ಕಾರ ತಂದು ಕೊಟ್ಟಿ ಏನ ನನ್ಗ? ಇವಾಗ ಬಂದವಳ ಗುಡಿಯಕ್ ಹೋಗಿ ಏನ ದೇವಸ್ಥಾನಕ್ಕೆ ಹೋಗಿ ಏನ ಅನ್ಕೊಂಡು.
ಏನ ನೀನು ಕೊಟ್ಟಿಯ ಬಾಳೆಹಣ್ಣ ಅಂತ ಕೇಳ್ತಿ? ಅಯ್ಯೋ ನಾನು ಸೌಂತಿ, ಹಾ ಹೋಗ್ಬೇಕಾರ ಒಂದು ಬಾಳೆಹಣ್ಣು ತಕ ಒಯ್ದಿದ್ಲಲ್ಲ, ಒಂದು ಕೊಟ್ಟೋಲಿ ಅಂತಂದ್ರೆ ಯಾವ ಥರ ಮಾತಾಡ್ತೀಯ ನೋಡ ತಾಯಿ. ಯವ್ವ ಯವ್ವ ಯವ್ವ, ಗುಡಿಯಕ್ಕೆ ಹೋಗಿದ್ದು ಒಂದು ಬಾಳೆಹಣ್ಣು ಕೊಡಕು ಹಿಂದೆ ಮುಂದೆ ನೋಡ್ತೀಯಲ್ಲೇ. ನಮ್ಮ ಗಿಡದಾಗ ಏಟವೆ ಗೊತ್ತೇನಾ ಬಾಳೆಹಣ್ಣು? ಹಾಂ, ನಾನೇನು ನಿನ್ನ ಹತ್ರ ಬಾಳೆಹಣ್ಣು ಗತಿ ಇಲ್ದಂಗೆ ಕೇಳ್ತಿಲ್ಲ ಕಣೆ. ನನ್ಗೊಂದು ಕೊಡು, ದೇವಸ್ಥಾನಕ್ಕೆ ಹೋಗಿಯಲ್ಲ ಏನಂತ ಅರ್ಚನೆ ಮಾಡ್ತೀಯಾ ಅಂತ ಕೇಳಿ ಒಂದು ತಿನ್ನು ಮಾತು ಕೇಳಿದ್ದು. ಹಾಂ, ದೇವ್ರು ಒಳ್ಳೇದು ಮಾಡಲಿ, ನನಗಿನ್ನ ಆಯುಸ್ವರೆಗೆ ಕೊಡ್ಲಿ ಅಂತ.
ಅಲ್ಲ, ಈಗ ಕೊಟ್ಟಿರೋ ಆಯ್ಸಲಿಯೇ ಎಪ್ಪತ್ತರವತ್ತು ಅರವತ್ತು ಎಪ್ಪತ್ತು ವರ್ಷ ಆಯ್ತು. ಹಾ, ಮುಕ್ಕಾಲ್ ಸೆಂಚುರಿ ಹೊಡೆದವಳೆ, ಎಪ್ಪತ್ತ ಎಪ್ಪತ್ತು ವರ್ಷ ಆಯ್ತೇನೋ. ಹಾ, ಇನ್ನ ಗಟ್ಮುಟ್ಟಾಗೊಳೆ ದನಿದ್ದಂಗ ಅವಳ. ಈಕಿ ಇನ್ನ ಒಂದು ಹತ್ತು ಇಪ್ಪತ್ತು ವರ್ಷ ಚೆನ್ನಾಗಿ ಬದುಕ್ಬೇಕು, ಆಯ್ಸುವರೆಗೆ ಕೊಡ್ಬೇಕು ಅಂತ ಕೇಳ್ಕಂತಾಳಂತ. ಏಟ್ ವರ್ಷ ಕೇಳ್ಕಂತಾಳೆ, ಇನ್ನ ನೂರು ವರ್ಷ ಬೇಕಾದ್ರೆ ಕೇಳ್ಕಂತಾಳೆ. ಇನ್ನ ನೂರು ವರ್ಷ ಇದ್ದು ಈ ಊರಾಗ ಆ ಕಿವುಡ್ರಂಗ ನಾಟಕ ಮಾಡಿ ಏನ್ ಬಾಕಿದೆಲ್ಲ ಹೇಳ್ಬೇಕು. ಅಬ್ಬಬ್ಬಬ್ಬಬ್ಬ, ಕಿವಿ ಎತ್ತಾಗಿಟ್ಕೊಂಡ್ ಕೇಳ್ಕಂತಾಳ ಗೊತ್ತೇನ? ಮಂಗಿ ಈಕಿ ಮಂಗಿ. ಹಾ, ಅದಕ್ಕೆ ಕಿವುಡ್ದುಲಿ ಅಂತ ಕರೆಯೋದ್ ನಾನು ಈಕಿನ.
ಯಾಕೆ ಗಾಬರಿ ಐತಿಯಾ? ನಮ್ಮ ಗುಂಡಿನೂ ಬರ್ಲಿಲ್ಲೇನ ಪೂಜೆ ತಕ? ಆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬಾರ ತಾಯಿ ಅಂತಂದೆ. ನೆನೆ ಮಂಗಳವಾರ ಇತ್ತು, ಓನಿಲ್ಲ ಹಾಕಿ. ಆ, ಅದೇನೋ ಡೇಟಾಗಿ ಐದು ದಿನ ಅಂದ್ಲು. ಇವತ್ತು ಆರನೇ ದಿನ ಅಲ್ಲ, ಹೋಗ ತಾಯಿ ಕೈ ಮುಕ್ಕಂಬರೋಗು, ಯಾವ ದಿನ ಆದ್ರೇನು ಗುಡಿಯಕ್ಕೆ ಹೋಗಿ ಕೈ ಮುಕ್ಕಂಬರೋಗು ಅಂದಿಕನ ಇನ್ನೂ ಬರ್ಲಿಲ್ಲೇನ ನಮ್ಮ ಗುಂಡಿ?
ನಂಗ ಮಾಡಕ್ ಕೆಲ್ಸಿಲ್ಲ ನೋಡು. ಆ ನಿಮ್ ಗುಂಡಿನ ಕೈ ಕಂದು ನಿನ್ ಕೈ ಕಂದು ನಿನ್ ಎಮ್ಮೆಗಳ ಕೈ ಕಂದು ನಿಂತಿರ್ತೀನಿ. ಹೋಗು ಸುಮ್ಕ. ಆ, ಬಂದ್ಬಿಡ್ತಾಳೆ ಇಲ್ಲಿ ನನ್ನ ಸುಮ್ನೆ ತಲೆ ತಿನ್ನಕ. ಹೋಗ ಮುದ್ಕಿ ಹೋಗ. ಅಯ್ಯಯ್ಯಯ್ಯಯ್ಯೋ ತಾಯಿ.
ಏ ನಾನು ಓದಲ್ಲಿ ಬಂದಲ್ಲಿ ನನ್ಗೆ ಏನಾರು ತಲ್ಗಿಲೆ ತಿಂದಿ ಹಿಂಸೆ ಕೊಟ್ಟಿ ಅಂದ್ರೆ ಮಗನ ಮೆಟ್ರ ಮ್ಯಾಗ ಕಾಲು ಇಟ್ಬಿಡ್ತೀನಿ ನಾನು. ಹೋಗ್ಬಿಡು ಸುಮ್ಕ, ನನ್ನ ಹಿಂದೆ ಬರ್ಬಿಡಕಲ್ಲ. ಅಲ್ಲಿ ಬೀರ್ ನನ್ನ ಮಗನ, ಅಲ್ಲಿ ನೋಡ, ಅಲ್ಲಿ ಅಲ್ಲಿ ಕಿರಿಯದ್ ನೋಡ, ಅಲ್ಲಿ ಮುರ್ದಿ ಕೈ ಕೊಟ್ಬಿಡ್ಬೇಕು ಅನ್ಸುತ್ತೆ. ಹೋಗಲ್ಲ ಹೋಗಲ್ಲ ಸುಮ್ಕ.
ರಂಬ ರಂಬ, ನನ್ನ ಒಪ್ಕೋರಂಬ, ನನ್ನ ಒಪ್ಕೋರಂಬ, ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೆ ಮಾಡ್ತೀನಿ ರಂಬ. ನೀನ್ ಏನ್ ಹೇಳಿದ್ರು ಮಾಡ್ತೀನಿ. ಹೋಗಿ ಆ ಬೆಟ್ಟದಿಂದ ಬಿದ್ಬಿಡ, ಹೋಗಿ ಅದು ಎಂಡೆ ಕಸ ಎತ್ತಕ್ಲ, ಏನ್ ಮಾಡ್ಲಿ ಹೇಳು ರಂಬ. ಬೇಕಾದ್ರೆ ಸಗಣಿ ಎತ್ತಾಕ ಎತ್ತಾಕ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ ರಂಬ. ನೀನ್ ಹೇಳೋದ್ ಕೆಲಸ ಮಾಡ್ತೀನಿ ರಂಬ. Please Rambha, please Rambha, I love you Rambha, I love you Rambha.
ಹ್ಞೂ ಸರಿ, ನಾನು ನಿನ್ನ ಒಪ್ಕೊಂತೀನಿ. ನಾನು ಹೇಳ್ದ ಕೆಲಸ ಮಾಡ್ತೀನಿ ಅಂತ ತಾನೆ. ಹೋಗು ಅಲ್ಲಿ ಕ್ಯೂಡ್ ಮುತ್ಕಿ ಅವಳು, ಆ ಕ್ಯೂಡ್ ಮುತ್ಕಿಗ ಹೋಗಿ ಮುತ್ತು ಕೊಟ್ಟು ಬಾ. ಹ್ಞೂ, ನಾನೇ ಕೂಡ ಕೇಳಿವಿನಿ ಅಂತನು. ಸರಿ ಏನ ಕೊಟ್ಬಿಟ್ಟು ಬಾ. ಅವಾಗ ನಿನ್ನ ಒಪ್ಕೊಂತೀನಿ, ನಿನ್ನ ಶೂರ ಧೀರ ಅಂತೇಳಿ ನಾನು ಅವಾಗ ನಿನ್ನ ಹಿಂದೆ ಲವ್ ಮಾಡ್ತೀನಿ, ನಾನೇ ನಿನ್ನ ಹಿಂದೆ ಬೀಳ್ತೀನಿ. ಹೋಗು, ಆ ಕ್ಯೂಡ್ ಮುತ್ಕಿ ಮುತ್ತು ಕೊಟ್ಟು ಬರೋಗು.
ಏನ ರಂಬ, ಆ ಕ್ಯೂಡ್ ಮುತ್ಕಿಗೆ ನಾನು ಮುತ್ಕೊಟ್ರೆ ನಾನು ಒಪ್ಕೊಂತೀಯಲ್ಲ? ಈ ರಾಜನ ಒಪ್ಕೊಂತೀಯಲ್ಲ? ಈ ರಾಜನ ಒಪ್ಕೊಂತೀಯಲ್ಲ? ಈ ರಾಜ ಸುಂದ್ರ ಸುಂದ್ರ, ಈ ಸುಂದ್ರನ ಒಪ್ಕೊಂತೀಯಲ್ಲ? ಒಪ್ಕೊಂತೀಯ ತಾನೇ?
ಊರಾಗಿನ ಜನ ಎಲ್ಲ ನಿನ್ನ ಸುಂದ್ರ ಅಂತಾರೆ ಅಂದ್ಬಿಟ್ಟು ಸುಂದ್ ಸುಂದ್ರ ನಂಗೆ ಆಡ್ಬೇಡ, ಕೆಪ್ ಕೆಪರ ಆಡ್ದಂಗ. ನಿನ್ನ ಹೆಸರು ಕೆಪ್ರ ಅಂತಾನೆ ಕಟ್ಟಿರೋದು. ಹ್ಞೂ, ಸುಂದ್ರ ಅಂತ ಏನಲ್ಲ, ನಿನ್ನ ಹೆಸರು ರಾಜ. ಊರಾಗ ಸುಂದ್ರಕ್ಕಿದೆ ಅಂದ್ಬಿಟ್ಟು ಸುಂದ್ರ ಅಂತ ಕಟ್ಟೋರು. ಏನು ನೋಡಿ ಸುಂದ್ರ ಅಂತ ಕಟ್ಟಿದ್ರ ನಿನ್ಗೆ? ಹೋಗು ಹೋಗು. ಹಾಂ, ಅಯ್ಯಮ್ಮಂಗೆ ಮುತ್ತು ಕೊಡು. ಆಮ್ಯಾಗ ಬೇಕಾದ್ರೆ ನಾನು ನಿನ್ನ ಲವ್ ಮಾಡೋದು ಬಿಡುದು ಆಮೇಲೆ ಯೋಚನೆ ಮಾಡ್ತೀನಿ, ಹೋಗು.
ಅಯ್ಯೋ ಬಿಡಲ ಬಿಡಲ ಕೆಪ್ರ ಬಿಡಲ, ಯಾಕಲ ನನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಬಿಡಲ. ಅಯ್ಯೋ ಬೆಂಗುಣೆ ಯಾಕಲ ಯಾಕಲ, ಅಯ್ಯಯ್ಯೋ ಇದೇನೇ ಲಕ್ಷ್ಮಿ ಇವನೇನೇ ಮಾಡ್ತಾವನೆ. ಅಯ್ಯಯ್ಯೋ ಅರಿದವ್ರು ಯಾರು ವಯಸ್ಸಾದವ್ರು ಯಾರು ಒಂದು ಗೊತ್ತಾಗಿಲ್ವಲ್ಲ ಕೈ ಕ. ಅಯ್ಯಯ್ಯೋ ಬುಡ್ಸೆ ಬುಡ್ಸೆ ಲಕ್ಷ್ಮಿ.
ಅಯ್ಯೋ ನೀನೇನಲ್ಲ ರಾಜ, ಆ ಯಾಕಲ್ಲ ಮುತ್ಕಿ ನಡ್ಕೊಂಡಿದೀಯ? ಬುಡಲ್ಲ ಬುಡಲ್ಲ ನೀನೇನಲ್ಲ. ಅಯ್ಯಯ್ಯೋ ಕತ್ವಾಳ ಮಂತೆ ಕಸಿಗಾಕಬಿಟ್ಟಿಯಲ್ಲ ಅವಳು ಬೆಟ್ಟ, ಯಾಕಲ್ಲ ಬುಡಲ್ಲ. ಅಯ್ಯೋ ಅವ್ರ ಅತ್ತೆ ಅವಳ ಸೊಸೆ ಬಂದ್ರೆ ಬಿಟ್ಕೊಟ್ರಲ್ಲ, ಗುಂಡಿ ಬಂದ್ರೆ ನಿನ್ನ ಮೆಟ್ರ ಮ್ಯಾಗ ಕಾಲಿಗೆ ಬಿಡ್ತಾಳೆ, ಬುಡಲ್ಲ ಬುಡಲ್ಲ.
ಉಮ್ಮ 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 ಅಜ್ಜಿ ಉಮ್ಮ ಅಜ್ಜಿ ಉಮ್ಮ.
ಅಯ್ಯಯ್ಯೋ ಇದು ಯಾವ್ದಲ್ಲ ಇದ ಮೊಮ್ಮಗ ಕಲ ನೀನ್ ನನ್ಗ ಹಿಂಗ್ ಮುತ್ತು ಕೊಟ್ಟಾರಲ್ಲ ಮಂದಿ ನೋಡಿದವ್ರು ಏನ್ ಆಡ್ಕನಗಿತ್ತಾರ. ಈ ಲಕ್ಷ್ಮಿ ಊರಕ್ಕೆಲ್ಲ ಡಂಗುರ ಸರ್ಕಮ್ಮತ್ತಾಳ, ಇವಳು ಮುಂದೆನೆ ಬಂದು ಮುತ್ತು ಕೊಡ್ತೀಯಲ್ಲೋ ಮನೆಯಾಳ. ಅಯ್ಯಯ್ಯೋ ಇವನು ಮುತ್ತು ಕೊಟ್ಟಲ್ಲಪ್ಪ.
ಅಯ್ಯೋ ನೀನ್ ಬಾಯಾಕ್ ಮುಣ್ಣಾಕ ಇದೇನಲ್ಲ ನಮ್ಮ ಅತ್ತೆಗೆ ಮುತ್ತು ಕೊಡ್ತಿದ್ಯಲ್ಲ ನೀನು. ಓ ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಇರು ಕಸಂ ಪರ್ಕ ಎತ್ಕೊ ಬರ್ತೀನಿ ನಿಮ್ಮ ಮೆಂಡ್ರು ಕೊಡ್ತೋನ ನಿನ್ಗ ನಿನ್ನೊಂದು ಬಿಟ್ಟನೆ ಇವತ್ತು. ನಮ್ಮತ್ತೆಗೆ ಮುತ್ತು ಕೊಡ್ತೀಯಲ್ಲೋ ಅಯ್ಯೋ ಮನೆ ಆಳ ಬರ್ಗೆಟ್ಟೋನ. ಈಗಿನ ಕಾಲದಾಗ ವಯಸ್ಸಾದವ್ರು ಯಾರು ಹುಡುಗಿರು ಯಾರು ಯಾರು ಗೊತ್ತಾಗಕ್ಕಿಲ್ವಲ್ಲಪ್ಪ. ಅಯ್ಯಯ್ಯೋ ಇದೇನಪ್ಪ ಇದು.
ಅಯ್ಯೋ ಬುಡೆ ಮುತ್ಕಿ ಬುಡೆ ಮುತ್ಕಿ, ನನ್ನ ರಂಬ ಹೇಳಿದ್ಲು ಅಂದ್ಬಿಟ್ಟು ನೀನು ಮುತ್ತು ಕೊಟ್ಟಿದ್ದು. ಬುಡೆ ಮುತ್ಕಿ ಬುಡೆ ಮುತ್ಕಿ, ನಾನು ಬೇಕು ಬೇಕಂತ ಕೊಟ್ಟಿಲ್ವೇ? ನಮ್ಮ ರಂಬ ಹೇಳಿದ್ದು ನನ್ಗೆ, ನಮ್ಮ ರಂಬ ಹೇಳಿದ್ದು, ನಮ್ಮ ರಂಬ ಹೇಳಿದ್ದು. ರಂಬ ನನ್ನ ನಾ ಲವ್ ಮಾಡ್ತಾಳಂತೆ, ಅದಕ್ಕೆ ನಿನಗೆ ಮುತ್ತು ಕೊಡು ಅಂದ್ಲು. ಬುಡೆ ಮುತ್ಕಿ ಬುಡೆ, ನಾನು ನಿನ್ನ ಲವ್ ಮಾಡ್ತೀನಿ ಬುಡೆ ಮುತ್ಕಿ, ನಿನ್ನನ್ನೆಲ್ಲ ನಿನ್ನಲ್ಲ ನಾನು ರಂಬನ್ ಲವ್ ಮಾಡ್ತೀನಿ ಬುಡೆ ಮುತ್ಕಿ ಬುಡೆ, ನಾನು ಬೇಕು ಬೇಕಂತ ನಿಂಗೆ ಮುತ್ತು ಕೊಟ್ಟಿಲ್ಲ ಬಿಡೆ. ಅಯ್ಯೋ ಗುಂಡಮೋ ಏಳು ಗುಂಡಮೋ, ನಾನು ಬೇಕು ಬೇಕಂತ ನಿಮ್ಮ ಮತ್ತೆ ಮುತ್ತು ಕೊಟ್ಟಿಲ್ಲೋ. ನಾನು ರಂಬಂಗೆ ಕಾಳು ಹಾಕಕತ್ತಾನಿ, ಅದಕ್ಕೆ ನಾನು ರಂಬಂಗೆ ಕಾಳು ಹಾಕ್ತಾನಿ, ಆಕಿ ನೀ ಮತ್ತೆ ಮುತ್ತು ಕೊಟ್ರ ನಾನು ನಿನ್ನ ಲವ್ ಮಾಡ್ತೀನಿ ಅಂದ್ಲು. ಅದಕ್ಕೆ ನಾನು ಇವನ ಇವಳಿಗೆ ಮುತ್ತು ಕೊಟ್ಟಿದ್ದು. ಬುಡು ಬುಡ್ಸೆ ಬುಡ್ಸೆ ಬುಡ್ಸೆ.
ನಿಮ್ ಬಾಯಕ್ಕ ಹಸಿನ್ ಸಗಣಿ ಅಕ್ಕ, ಹಾ ಹೋಗಿ ನಮ್ಮ ಅತ್ತೆ ಮುತ್ತು ಕೊಡು ಅಂತಂದಿ ಅಮ್ಮಿ, ನಡಿಯಮ್ಮಿ. ಹಾ ನಡಿ ನಿಮ್ಮ ಅಂತ ಕರ್ಕೊಯ್ತೀನಿ ಮಿಂಟ್ರು ಕೊಡ್ತಾಳ, ನಿನ್ನನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ರಂಬ ಅಂತೆ ರಂಬ, ಇವಳು ಮುಷ್ಟರಿಗೆ ಅಷ್ಟ ಆಕ. ಇವಳು ರಂಬ ಮೇನಕ್ಕೆ ಊರು ಉಸಿತಾರ ಅವಳು ರಂಬ ಅಂತ ಕಟ್ಟೋಳು ಇವ್ರವ್ವ. ಹಾ ನಡಿ, ನೀನು ಇವತ್ತೆ ಎಳ್ಕೊಂಡೋಗಿ ರಂಬೆನ ಮೇನಕ್ಕೆ ಮಾಡ್ತೀನಿ ನಡಿ, ನೀನು ಮ್ಯಾಕೆ ಮರಿ ಮಾಡ್ತೀನಿ ನೀನು ನೀನೊಂದ್ಸು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಡಿ. ನಮ್ಮ ಅತ್ತೆಗೆ ಹೇಳಿ ಕರ್ಕೊಂಬತ್ತೀನಿ ನಡಿ, ನಾಚ್ಕಿಲ್ದೋಳೆ.
ಅದೇನು ಅಂತಾರಲ್ಲ ಇರ್ನಾರ್ದಂಗೆ ಇರೋ ಬಿಟ್ಕೊಳ್ಳೋದಂದ್ರೆ ಇದೆ ಅನ್ಸುತ್ತೆ. ನಾನು ಯಾಕಪ್ಪ ಇಲ್ಲಿ ತಗ್ಲಕ್ಕಂಡೆ? ಅಯ್ಯಯ್ಯೋ ಏನಪ್ಪ ಆಯ್ತು ಇಲ್ಲಿ? ನಾನೇನೋ ಮಾಡಕ್ಕೋದೆ ಈ ನನ್ನ ಮಗ ಇವಳು ಬತ್ತಳ ಗುಂಡಿ ಅಂತ ಯಾರು ಗೊತ್ತಿತ್ತಪ್ಪ. ಇಟುಮ್ಮಿ ಸಿಂಟೆಕ್ಸ್ ಸಿಂಟೆಕ್ಸ್ ಅಂಬಾರಿ ಅಂಬಾರಿ ಇದು.
ಅಲ್ಲ ಇಲ್ಲಿ ಏನ್ ನಡೀತೈತಿ ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಈಕೆ ನೋಡಿದ್ರೆ ಬಾಳೆ ಕೇಳಿದ್ಲು, ನಾನು ಬಾಳೆ ಕೊಡು ಅನ್ಕೊಳ್ಳೋಷ್ಟರಲ್ಲಿ ಅವ್ನು ಸುಂದ್ರ ಬಂದ. ಸುಂದ್ರ ಅಲ್ಲ, ಅವನ ಹೆಸರು ರಾಜ. ಹ್ಮ್ ಸುಂದ್ರ ಅನ್ನೋದ ಬರುತ್ತಾ ಏನ್ ಮಾಡ್ತಿ, ಐಡಿಯಾ ಗಿಟ್ಟಿಟ್ಟಿಟ್ಟು ಕರ್ದು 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 ಸುಂದ್ರನ ಬರುತ್ತಾ. ಆದ್ರೂ ರಾಜ ಅಂತ ಪ್ರಾಕ್ಟೀಸ್ ಮಾಡ್ಕೊಂತೀನಿ. ನೋಡಿದ್ರ ಹೆಂಗ್ ಕೊಟ್ಬಿಟ್ಟ ಮುತ್ತ. ಈಗಿನ ಕಾಲದಾಗ ವಯಸ್ಸಾದವ್ರು ಯಾರು ಓದಿದವ್ರು ಯಾರು ಒಂದು ಕಂಡಂಗ ಆಡ್ತಾವಪ್ಪ. ಆಗಿನ ಕಾಲದಾಗ ಮುತ್ತು ಕೊಟ್ರೆ ಅಯ್ಯೋ ನನ್ನ ಮೊಮ್ಮಗ ಕೊಟ್ಟ ಅನ್ನೋರು. ಈಗಿನ ಕಾಲದಾಗ ಫೋನ ನೋಡಿ ನೋಡಿ ಎಲ್ಲೆಲ್ಲಿ ಅತ್ಯಾಚಾರ ಅವು ಇವು ನಡೆದು ಎಲ್ಲವೇ ಕಾಣ್ತವೆ. ಅಯ್ಯಯ್ಯ ಇವತ್ತೇನು ಈ ರಾಜನ್ ಕತೆ ಆ ರಂಬೆ ಕತೆ ಊರ್ವಶಿ ಮಾಡ್ಬಿಡ್ತಾಳೆ, ಮೇನಕ್ಕೆ ಮಾಡ್ತಾಳೆ. ಬುಡಕಿಲ್ಲ ಬುಡಕಿಲ್ಲ ಈ ಗುಂಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.